ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಕೇರಳದ ಕಾಡಿನ ನೈಸರ್ಗಿಕ ಸೌಂದರ್ಯದ ಮಧ್ಯೆ ಅಡಗಿರುವ ಈ ಶಿವನ ದೇವಸ್ಥಾನ ಇದು ಕೇವಲ ದೇವಾಲಯವಲ್ಲ, ಶ್ರದ್ಧೆ, ಪುರಾಣ ಮತ್ತು ಪ್ರಕೃತಿಯ ಸಂಪೂರ್ಣ ಸಮ್ಮಿಲನ. ಪವಿತ್ರತೆಯ ಪರಮಾವಧಿ, ಶಕ್ತಿಯ ದೈವಿಕ ಸ್ಪಂದನೆ. ಇದು ಕೇರಳದ ಕಾಡಿನಲ್ಲಿ ಅಡಗಿರುವ ಕೊಟ್ಟಿಯೂರು ಮಹಾದೇವ ದೇವಸ್ಥಾನ. ಅಮ್ಮನ ಆತ್ಮಾಹುತಿ, ಶಿವನ ತಾಪ ಮತ್ತು ತಪಸ್ಸಿನ ತಾಣವಿದು. ಪ್ರತಿಯೊಂದು ಹೆಜ್ಜೆಯಲ್ಲಿ ಇತಿಹಾಸ, ನಂಬಿಕೆ ಮತ್ತು ಪುರಾಣದ ದನಿ ಕೇಳಿಸುತ್ತದೆ. ಹೆಜ್ಜೆ ಹಾಕುವ ಪ್ರತಿ ಕ್ಷಣದಲ್ಲೂ ಪ್ರಕೃತಿಯ ಮೌನವು, ಭಕ್ತಿಯ ಶಬ್ದವು ಕೇಳಿಸುತ್ತದೆ. ಇಲ್ಲಿ ದೇವರನ್ನು ನೋಡುವುದು ಮಾತ್ರವಲ್ಲ, ಅನುಭವಿಸುವುದು ಖಂಡಿತ. ಈ ಅಜ್ಞಾತ ಮತ್ತು ಅದ್ಭುತ ದೇವಾಲಯದ ಬಗ್ಗೆ ತಿಳಿಯಲು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಈ ದೇವಾಲಯವು ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿರುವ ಒಂದು ಪ್ರಸಿದ್ಧ ಶಿವ ದೇವಾಲಯವಾಗಿದೆ. ಇದು Kottiyoor Vaishaka Mahotsava ಎಂಬ ಪ್ರಸಿದ್ಧ ಆಚರಣೆಗೆ ಹೆಸರುವಾಸಿಯಾಗಿದೆ. Kottiyoor Vaishaka ಮಹೋತ್ಸವವನ್ನು ಸತಿಯ ತಂದೆಯಾಗಿದ್ದ ದಕ್ಷ ಪ್ರಜಾಪತಿಯು ನಡೆಸಿದ ಯಾಗದ ಸ್ಮರಣಾರ್ಥವಾಗಿ ಆಚರಿಸಲಾಗುತ್ತದೆ. ಈ ದೇವಸ್ಥಾನವನ್ನು ಕೊಟ್ಟಿಯೂರು ವಡಕೇಶ್ವರಂ ದೇವಸ್ಥಾನ ಎಂತಲೂ ಕರೆಯಲಾಗುತ್ತದೆ. ವಾವಲಿ ನದಿ ದಡದಲ್ಲಿರುವ ಕೊಟ್ಟಿಯೂರಿನಲ್ಲಿ ಎರಡು ದೇಗುಲಗಳಿವೆ. ಒಂದು ದೇಗುಲ ನದಿಯ ಪೂರ್ವ ತಟದಲ್ಲಿದ್ದರೆ, ಇನ್ನೊಂದು ದೇಗುಲ ನದಿಯ ಪಶ್ಚಿಮ ದಡದಲ್ಲಿದೆ. ಪಶ್ಚಿಮ ದಡದಲ್ಲಿರುವ ದೇವಾಲಯವನ್ನು ಇಕ್ಕರೆ ಕೊಟ್ಟಿಯೂರು ದೇವಾಲಯ ಎಂದು ಕರೆಯಲಾಗುತ್ತದೆ. ಪೂರ್ವ ತಟದಲ್ಲಿರುವ ದೇವಾಲಯವನ್ನು ಅಕ್ಕರೆ ಕೊಟ್ಟಿಯೂರು ದೇವಾಲಯ ಎಂದು ಕರೆಯಲಾಗುತ್ತದೆ. ಮುಖ್ಯ ಸಂಗತಿಯೆಂದರೆ, ಪೂರ್ವ ದಡದ ಅಕ್ಕರೆ ಕೊಟ್ಟಿಯೂರು ದೇಗುಲವು ತಾತ್ಕಾಲಿಕ ದೇಗುಲವಾಗಿದ್ದು, ವೈಶಾಖ ಮಹೋತ್ಸವವು ಪ್ರಮುಖವಾಗಿ ಇಲ್ಲಿಯೇ ಜರುಗುತ್ತದೆ. ತಾತ್ಕಾಲಿಕ ಗುಡಿಸಲುಗಳನ್ನು ನಿರ್ಮಿಸಲಾಗುತ್ತದೆ ಹಾಗೂ ಈ ಗುಡಿಸಲುಗಳು ದೇವಾಲಯದಂತೆ ಕಾರ್ಯನಿರ್ವಹಿಸುತ್ತದೆ. ಅಲ್ಲದೆ ಈ ದೇಗುಲವು ಉತ್ಸವದ ಸಂದರ್ಭದಲ್ಲಿ ಮಾತ್ರ ತೆರೆಯಲ್ಪಡುತ್ತದೆ. ಪಶ್ಚಿಮ ದಡದ ಇಕ್ಕರೆ ಕೊಟ್ಟಿಯೂರು ದೇವಾಲಯವು ಶಾಶ್ವತ ಕಟ್ಟಡವಾಗಿದ್ದು, ವರ್ಷಪೂರ್ತಿ ಭಕ್ತಾದಿಗಳಿಗೆ ದರ್ಶನಕ್ಕಾಗಿ ತೆರೆದಿರುತ್ತದೆ. ಈ ಉತ್ಸವವು ಮಳೆಗಾಲದ ಸಂದರ್ಭದಲ್ಲಿ, ಅಂದರೆ ಜೂನ್ ಜುಲೈ ತಿಂಗಳುಗಳ ಸಮಯದಲ್ಲಿ ಜರುಗುತ್ತದೆ. ಈ ಸಂದರ್ಭದಲ್ಲಿ ಮಳೆಯೂ ಸಹ ಜೋರಾಗಿರುತ್ತದೆ. ಇದನ್ನು ಲೆಕ್ಕಿಸದೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಆಚರಣೆಯಲ್ಲಿ ಪಾಲ್ಗೊಳ್ಳುತ್ತಾರೆ.
Vaishakha ಮಹೋತ್ಸವವನ್ನು ಅಕ್ಕರೆ ಕೊಟ್ಟಿಯೂರು ದೇವಾಲಯದ ತಿರುವಂಚಿರ ಪವಿತ್ರ ಕೊಳದಲ್ಲಿಯೇ ಆಚರಿಸಲಾಗುತ್ತದೆ. ಒಣ ಹುಲ್ಲುಗಳ ಗುಡಿಸಲನ್ನು ಮಾತ್ರವೇ ನಿರ್ಮಿಸಲಾಗುತ್ತದೆ. ಈ ದೃಶ್ಯವನ್ನು ನೋಡಿದರೆ ನಾವು ಇಂದಿನ ವೇದ ಪುರಾಣಗಳ ಕಾಲದಲ್ಲಿ ಮತ್ತೆ ಮರಳಿದ್ದೇವೆ ಎಂಬಂತೆ ಭಾಸವಾಗುತ್ತದೆ. ಕೊಟ್ಟಿಯೂರು ಹೆಸರೇ ಹೇಳುವಂತೆ ತ್ರಿಮೂರ್ತಿಗಳು ಭೇಟಿಯಾಗುವ ಸ್ಥಳ ಇದಾಗಿದೆ. ಅಲ್ಲದೆ ಇಲ್ಲಿರುವ ಶಿವಲಿಂಗವು ಸ್ವಯಂ ಉದ್ಭವದ ನೈಸರ್ಗಿಕ ಶಿವಲಿಂಗವಾಗಿದೆ. ಪ್ರಮುಖ ವೈಷ್ಣವ ಕುಟುಂಬದ ಯಜಮಾನನು ರೋಹಿಣಿ ಆರಾಧನೆ ಎಂಬ ಆಚರಣೆಯನ್ನು ನಿರ್ವಹಿಸುತ್ತಾರೆ. ಇವರನ್ನು ವಿಷ್ಣುವಿನ ಅವತಾರವೆಂದು ಪರಿಗಣಿಸಲಾಗುತ್ತದೆ. ನಂತರದಲ್ಲಿ ನಂಬೂದಿರಿ ಬ್ರಾಹ್ಮಣರು ಸ್ವಯಂಭೂ ಲಿಂಗವನ್ನು ಪೂಜಿಸುತ್ತಾರೆ. ಅಂದರೆ ಆಲಿಂಗನ ಪುಷ್ಪಾಂಜಲಿ ಎಂಬ ವಿಧಿಯನ್ನು ಆಚರಿಸಲಾಗುತ್ತದೆ. ಈ ಒಂದು ಸಂಪೂರ್ಣ ಆಚರಣೆಯು ದಕ್ಷಯಾಗದಲ್ಲಿ ಸತಿಯು ತನ್ನನ್ನು ತಾನು ದಹಿಸಿಕೊಂಡಾಗ ಅವಳ ಅಗಲಿಕೆಯಿಂದ ಶಿವನು ನೊಂದಾಗ ಯಾವ ರೀತಿಯಲ್ಲಿ ವಿಷ್ಣು ಶಿವನಿಗೆ ಸಂತೈಸುತ್ತಾನೆ ಎನ್ನುವುದರ ಸ್ಮರಣಾರ್ಥವಾಗಿ ನಿರ್ವಹಿಸಲಾಗುತ್ತದೆ. 27 ದಿನಗಳ ಕಾಲ ದೀರ್ಘವಾಗಿ ನಡೆಯುವ ಈ ಉತ್ಸವದ ಹಿನ್ನೆಲೆಯು ಅತಿ ರೋಚಕಮಯ ದಂತಕಥೆಯಿಂದ ಕೂಡಿದೆ. ಸತೀದೇವಿಯು ಅಂದರೆ ಪಾರ್ವತಿಯ ಅಕಾಲ ಮರಣದ ನಂತರ ಕಲಿಯ ಪ್ರಭಾವ ಹೆಚ್ಚಾಗಿ ಕೇರಳವು ಸಮುದ್ರದಲ್ಲಿ ಮುಳುಗಿಬಿಡುತ್ತದೆ. ಈ ಸಂದರ್ಭದಲ್ಲಿ ಪರಶುರಾಮರು ತಾವು ಗೆದ್ದ ಎಲ್ಲ ಭೂಮಿಯನ್ನು ಬ್ರಾಹ್ಮಣರಿಗೆ ದಾನ ಮಾಡಿ ವಾಸಿಸಲು ಯೋಗ್ಯ ಸ್ಥಳ ಹುಡುಕುತ್ತಾ ವರುಣ ದೇವರಿಗೆ ಪ್ರಾರ್ಥಿಸಿ ತಮ್ಮ ಕೊಡಲಿಯನ್ನು ಗೋಕರ್ಣದಿಂದ ಕನ್ಯಾಕುಮಾರಿಯತ್ತ ಎಸೆಯುತ್ತಾರೆ. ಆಗ ಕೇರಳವು ಸಮುದ್ರದಿಂದ ಮತ್ತೆ ಹೊರಬಂದು ಕಲಿದೇವನಿಗೆ ಕೋಪ ಉಂಟಾಗುತ್ತದೆ. ಕುಪಿತನಾದ ಕಲಿಯು ಪರಶುರಾಮರ ಮೇಲೆ ಆಕ್ರಮಣ ಮಾಡುತ್ತಾನೆ. ಆದರೆ ಪರಶುರಾಮರ ಅತಿ ಬಲದ ಮುಂದೆ ಕಲಿದೇವರಿಗೆ ಏನು ಮಾಡಲಾಗುವುದಿಲ್ಲ. ಬದಲಾಗಿ ಕಲಿಯೇ ಪರಶುರಾಮರಿಂದ ಸಂಕಷ್ಟಕ್ಕೆ ಈಡಾಗುತ್ತಾರೆ. ತ್ರಿಮೂರ್ತಿಗಳು ಪ್ರತ್ಯಕ್ಷರಾಗಿ ಪರಶುರಾಮರ ಕುರಿತು ಕಲಿಯನ್ನು ಬಿಟ್ಟು ಬಿಡುವಂತೆ ಮನವಿ ಮಾಡಿಕೊಳ್ಳುತ್ತಾರೆ. ಅದಕ್ಕೆ ಪರಶುರಾಮರು ಕಲಿಯು ತನ್ನ ಗುರುವಾದ ಶಿವನ ಸ್ವಯಂಭೂ ಶಿವಲಿಂಗವಿರುವ ಕೊಟ್ಟಿಯೂರಿನಲ್ಲಿ ಮುಂದೆಂದೂ ಪ್ರವೇಶಿಸಬಾರದೆಂದು ಷರತ್ತಿನ ಮೇಲೆ ಬಿಡುಗಡೆಗೊಳಿಸುತ್ತಾನೆ. ನಂತರ ಕೊಟ್ಟಿಯೂರಿನಲ್ಲಿ ಈ ಉತ್ಸವವನ್ನು ಸ್ವತಃ ಪರಶುರಾಮರೇ ಪ್ರಾರಂಭಿಸುತ್ತಾರೆ. ಅಂದಿನಿಂದಲೂ ಶತಮಾನಗಳ ಕಾಲ ವೈಶಾಖ ಮಹೋತ್ಸವವು ಕೊಟ್ಟಿಯೂರಿನಲ್ಲಿ ನಡೆಯುತ್ತಾ ಬಂದಿದೆ ಎನ್ನಲಾಗಿದೆ. ಈ ಪ್ರದೇಶವು ಎಷ್ಟೊಂದು ಶುದ್ಧವಾಗಿದೆ ಎಂದರೆ ಎಲ್ಲ ಪಾಪಕರ್ಮಗಳು ಇಲ್ಲಿಗೆ ಭೇಟಿ ನೀಡಿದಾಗ ನಶಿಸಿ ಹೋಗುತ್ತವೆ ಎಂದು ನಂಬಲಾಗಿದೆ.
ಕಾಡಿನ ಮಡಿಲಲ್ಲಿ ಅಡಗಿರುವ ಈ ದೈವಿಕ ಕ್ಷೇತ್ರ ಕೇವಲ ಒಬ್ಬರ ನಂಬಿಕೆಗೆ ಸ್ಪಂದಿಸುವ ತಾಣವಲ್ಲ. ಇದು ಶ್ರದ್ಧೆಯ ಶಿಖರ, ತಪಸ್ಸಿನ ತಳಮಳ ಮತ್ತು ನಿಸರ್ಗದ ಮೌನದ ತಾಣ. ಇಲ್ಲಿ ಪ್ರಕೃತಿಯ ಮೌನ, ನದಿಯ ನಾದ ಮತ್ತು ದೇವರ ಸಾನ್ನಿಧ್ಯ ಒಂದಾಗಿ ನಮ್ಮ ಮನಸ್ಸನ್ನು ತಟ್ಟುತ್ತವೆ. ಕೊಟ್ಟಿಯೂರು ದೇವಾಲಯವು ಕೇವಲ ದೇವರ ದರ್ಶನದ ಸ್ಥಳವಲ್ಲ, ಇದು ಆತ್ಮವನ್ನೇ ಸ್ಪರ್ಶಿಸುವ ಅನುಭವ. ನೀವು ಇಲ್ಲಿಗೆ ಬಂದಾಗ ಮೌನ ಮಾತಾಡುತ್ತೆ, ನಂಬಿಕೆ ಜೀವಂತವಾಗುತ್ತೆ. ನಿಮಗೂ ಈ ದೈವಿಕ ಅನುಭವ ಇಷ್ಟವಾಗಿದೆ ಎಂಬ ನಂಬಿಕೆಯೊಂದಿಗೆ ಇಂತಹ ಮತ್ತಷ್ಟು ಪವಿತ್ರ ಸ್ಥಳಗಳ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮತ್ತೊಂದು ದೈವಿಕ ಪ್ರವಾಸದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.